ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಿಯಾ. ನೀವು ನೋಡ್ತಿದ್ದೀರಾ ಪಬ್ಲಿಕ್ ಇಂಪ್ಯಾಕ್ಟ್ನ ವಿಶೇಷ ಕಾರ್ಯಕ್ರಮ. ನಿಮ್ಮ ಹತ್ರ ಒಂದು ಸ್ಮಾರ್ಟ್ ಫೋನ್ ಇದ್ದರೆ ಸಾಕು, ನೀವು ವರ್ಕ್ ಫ್ರಮ್ ಹೋಮ್ ಬೇಕು ಅಂತ ಕೇಳ್ತಿರೋರಾಗಿರಬಹುದು, ಅಥವಾ ಏನು ಕೆಲಸ ಇಲ್ದರೆ ಕೆಲಸ ಇಲ್ದಲೇ ಮನೆಯಲ್ಲೇ ಹೌಸ್ ವೈಫ್ ಆಗಿರುವಂತಹ ಮಹಿಳೆಯರಾಗಿರಬಹುದು, ಅಥವಾ S S L C pass ಆಗಿದೆ ಬರೀ ನನ್ನ ಕೈಲಿ ಸ್ಮಾರ್ಟ್ ಫೋನ್ ಇದೆ ಅಂತ ಅನ್ನೋರು ಮನೆಯಲ್ಲೇ ಲಕ್ಷಗಟ್ಟಲೆ ದುಡ್ಡನ್ನು ಅರ್ನ್ ಮಾಡಬಹುದು. ಯಾವ ರೀತಿ ಅಂತ ಇವಾಗ ಹೇಳ್ತೀನಿ ಕೇಳಿ. ಇನ್ಸ್ಟಾಗ್ರಾಮಲ್ಲಿ ಕೆಲವೊಂದಿಷ್ಟು ಪೇಜ್ಗಳಲ್ಲಿ ನಿಮಗೆ ನೋಡೇ ನೋಡಿರ್ತೀರಾ, ಹಾಯ್ ಫ್ರೆಂಡ್ಸ್, ನಾನು ಈ ಒಂದು ವಾರದಲ್ಲಿ ಅರವತ್ತು ಸಾವಿರ ಸಂಬಳವನ್ನು ತಗೊಂಡಿದ್ದೀನಿ, ನೀವು ಈ ಡ್ಯಾಶ್ ಬೋರ್ಡನ್ನು ನೋಡಬಹುದು, ಅರವತ್ತು ಸಾವಿರದವರೆಗೂ ನೀವು ಸಂಬಳವನ್ನು ತಗೊಳ್ಬಹುದು, ಮನೆಯಲ್ಲೇ ಕುತ್ಕೊಂಡು ಅರ್ನ್ ಮಾಡಬಹುದು ಅಂತ ಹೇಳ್ತಾರೆ. ಇದೆಲ್ಲ ಸತ್ಯನಾ? ಇದೆಲ್ಲ ಸುಳ್ಳು? ಅಂದರೆ ಅವ್ರು ದುಡ್ಡೇ ತಗೊಂಡಿಲ್ವಾ? ಅವ್ರು ದುಡ್ಡನ್ನ ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಅದು ಹೆಂಗೆ ಮೋಸ ನಡೆಯುತ್ತೆ ಅಂತ ನಾನೀಗ ಹೇಳ್ತೀನಿ. ಇದು ಗೌರ್ಮೆಂಟ್ ರಿಜಿಸ್ಟರ್ಡ್ ಕಂಪನಿ, ನೀವು ಇದರಲ್ಲಿ ಜಾಯ್ನ್ ಆಗಬೇಕು, ಫೈನ್. ಈಗ ಎಕ್ಸಾಂಪಲ್ ನಾನು ನನ್ನ ಬಗ್ಗೆ ಹೇಳೋದಾದ್ರೆ, ನನಗೆ ಒಂದು ತೊಂಬತ್ತು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ. ನಾನು ಆ ಫಾಲೋವರ್ಸ್ ಹತ್ರ ಏನು ಮಾಡ್ತೀನಿ, ಈ ರೀತಿಯಾಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಗೌರ್ಮೆಂಟ್ ರಿಜಿಸ್ಟರ್ಡ್ ಕಂಪನಿ, ನೀವೆಲ್ಲ ಜಾಯ್ನ್ ಆಗಬೇಕು, ನೀವು ಜಾಯ್ನ್ ಆದಮೇಲೆ ನೀವು ದುಡ್ಡನ್ನು ಅರ್ನ್ ಮಾಡ್ಬೋದು ಅಂತ. ನನಗೆ ಒಂದಷ್ಟು ಒಂದು ಹತ್ತು ಸಾವಿರ ಜನ, ತೊಂಬತ್ತು ಸಾವಿರ ಜ ಜನದಲ್ಲಿ ಒಂದು ಹತ್ತು ಸಾವಿರ ಜನ ನನ್ನ ಒಂದು ಹೇಳಿದ್ದಕ್ಕೆ, ನನ್ನ ಒಂದು ಮಾತಿನ ಕೌಶಲ್ಯಕ್ಕೆ, ನನ್ನ ಒಂದು ನೈಸಾಗಿ ಮಾತಾಡಿದ್ದಕ್ಕೂ ಅಥವಾ ಮಾತಲ್ಲಿ ನಾನು ಅವ್ರನ್ನ ಹಿಡ್ದಿಟ್ಕೊಳ್ತೀನಿ. ಆಗ ಅವರೊಂದು ಹತ್ತು ಸಾವಿರ ಜನ ನನ್ನ ಒಂದು ಇದಕ್ಕೆ ವಾಟ್ಸಪ್ಪಿಗೆ ಬರ್ತಾರೆ, ಮ್ಯಾಮ್ ನಾನು ಕೂಡ ಮನೇಲಿ ಅರ್ನ್ ಮಾಡಬೇಕು, ಏನು ಮಾಡಬೇಕು ಅಂತ ಕೇಳ್ತಾರೆ. ಆಗ ನಾನು ಒಂದಷ್ಟು ಸ್ಕಿಲ್ಸ್ಗಳನ್ನ ಹೇಳ್ಕೊಡ್ತೀನಿ ಅವರಿಗೆ. ಹೇಳ್ಕೊಟ್ಬಿಟ್ಟು ಅವ್ರ ಹತ್ರ ಒಂದು ಹತ್ತು ಸಾವಿರ ನೋಡಿ, ಈ ಕೋರ್ಸಿಗೆ ಹತ್ತು ಸಾವಿರ, ಈ ಕೋರ್ಸಿಗೆ ಎಂಟು ಎಂಟು ಸಾವಿರ, ಈ ಕೋರ್ಸಿಗೆ ಒಂದು ಹದಿನೈದು ಸಾವಿರ, ಈ ಕೋರ್ಸಿಗೆ ಇಪ್ಪತ್ತು ಸಾವಿರ ಅಂತ ಹೇಳ್ತೀನಿ. ನೀವು ಇಪ್ಪತ್ತು ಸಾವಿರ ಕಟ್ಟಿದ್ರೆ ನೀವು ತಿಂಗ್ಳಿಗೆ ಏನಿಲ್ಲ ಅಂದರೂ ಒಂದೂವರೆ ಎರಡು ಲಕ್ಷ ದುಡಿಬಹುದು ಅಂತ ಹೇಳ್ತಾರೆ. ಪಾಪ ಸಕ್ಕರೆ ಡಬ್ಬದಲ್ಲೋ ಟೀ ಪುಡಿ ಡಬ್ಬದಲ್ಲೋ ಎಲ್ಲೆಲ್ಲಿ ಇಟ್ಟಿರ್ತಾರೋ ಎಲ್ಲ ದುಡ್ಡನ್ನು ಕಲೆಕ್ಟ್ ಮಾಡಿಬಿಟ್ಟು ಗಂಡನ ಹತ್ರ ಅಲ್ಲಿ ಇಲ್ಲಿ ಸ್ವಲ್ಪ ಅದು ತೊಗೋಬೇಕು ಇದು ತೊಗೋಬೇಕು ಅಂತೆಲ್ಲ ಇಟ್ಕೊಂಡಿರೋ ದುಡ್ಡನ್ನೆಲ್ಲ ಹಾಕ್ಬಿಟ್ಟು ಅಕೌಂಟಿಗೆ ಹಾಕಿಸ್ಕೊಂಡು ಆ ಅಮೌಂಟ್ ಏನಿದೆ ಅದನ್ನು ಪೇ ಮಾಡ್ತಾರೆ. ಅವ್ರು ನಿಮಗೇನು ಮೋಸ ಮಾಡಲ್ಲ, ನಿಮ್ಮ ಜೊತೆನೇ ಟಚಲ್ಲಿರ್ತಾರೆ, ನಿಮ್ಮ ಜೊತೆನೇ ಮಾತಾಡ್ತಾರೆ, ಅವ್ರು ನಿಮಗೆ ಎಲ್ಲ ಕೌಶಲ್ಯಗಳನ್ನ ಹೇಳ್ಕೊಡ್ತಾರೆ. ಬೇಸಿಕ್ ಹೇಳ್ಕೊಟ್ಟಾದ್ಮೇಲೆ ಏನು ಮಾಡ್ತಾರೆ, ಅವ್ರು ಅವ್ರ ಪಾಡಿಗೆ ಮುಂದಿನ ಲೈಫ್ನ ಲೀಡ್ ಮಾಡ್ತಾರೆ. ಈಗ ನೀವು ಆ ವಿಡಿಯೋನ ನೋಡಿ ಇನ್ನೆಷ್ಟೋ ಜನ ಅವರಿಗೆ ಫಾಲೋವರ್ಸ್ ಆಗಿರ್ತಾರೆ, ಮತ್ತೆ ಅವರಿಗೆ ಜಾಯಿನ್ ಆಗ್ತಾನೆ ಇರ್ತಾರೆ. ಆದರೆ ನೀವು ಯಾರು ಜಾಯಿನ್ ಆಗಿರ್ತೀರಲ್ವಾ, ನಿಮ್ಮ ಅಕೌಂಟಲ್ಲಿ ಬರೀ ನೂರು ಜನ ಫಾಲೋವರ್ಸು, ಇಪ್ಪತ್ತು ಜನ ಫಾಲೋವರ್ಸು, ಐನೂರು ಜನ ಫಾಲೋವರ್ಸು, ಅದರಲ್ಲೂ ನಿಮ್ಮ ಅಕೌಂಟು ಪ್ರೈವೇಟು, ನೀವು ಅದನ್ನು ಪಬ್ಲಿಕ್ ಮಾಡೋಂಗಿಲ್ಲ, ನಿಮ್ಮ ಒಂದು ಫೋಟೋಸ್ನ ಅಪ್ಲೋಡ್ ಮಾಡೋಂಗಿಲ್ಲ, ಅಥವಾ ಯಾವುದೇ ವಿಡಿಯೋ ಅಲ್ಲ ಅಪ್ಲೋಡ್ ಮಾಡೋಂಗಿಲ್ಲ ಅಂತ ಹೇಳಿದ್ಮೇಲೆ ನೀವು ಹೆಂಗೆ ಅರ್ನ್ ಮಾಡ್ತೀರಾ? ಇದರಲ್ಲಿ ಏನಂತಂದರೆ ಮಾತು ಜಾದು, ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಯಾರು ಇಟ್ಕೊಂಡಿರ್ತಾರೆ ಇವರಷ್ಟೇ ಮಾಡೋಕ್ಕಾಗೋದು, ಎಲ್ಲರೂ ಮಾಡೋಕ್ಕಾಗಲ್ಲ.
ಮತ್ತು ಇನ್ನೊಂದು ಏನಂದರೆ, ನೀವು ಹತ್ತು ಸಾವಿರ ಹದಿನೈದು ಸಾವಿರ ಕಟ್ಟಿರ್ತೀರ, ಮತ್ತೆ ನೀವು ಅದನ್ನು ವಾಪಸ್ ತೆಗಿಬೇಕಂದ್ರೆ ತುಂಬ ಕಷ್ಟ ಇದೆ. ಹಾಗೆ ಕೆಲವೊಂದಿಷ್ಟು ಆ್ಯಪ್ಗಳಿದ್ದಾವೆ ಇನ್ಸ್ಟಾಗ್ರಾಮ್ನಲ್ಲಿ, ಎಷ್ಟೋ ಜನ ಹೇಳ್ತಿರ್ತಾರೆ ನೀವು ಮನೇಲೇ ಕುತ್ಕೊಂಡು ಅರ್ನ್ ಮಾಡ್ಬೋದು. ನಾನು ಒಂದು ಕೇಳ್ತೀನಿ, ಈಗಿನ ಜನ್ರೇಷನಲ್ಲಿ ದುಡ್ಡು ಅನ್ನೋದು ತುಂಬ ಇಂಪಾರ್ಟೆಂಟು. ದುಡ್ಡಿಗೆ ಕೊಡೋ ಇಂಪಾರ್ಟೆನ್ಸು ಜೀವ ಇರೋ ಮನುಷ್ಯನಿಗೂ ಕೂಡ ಕೊಡಲ್ಲ. ಆದರೆ ಆ ದುಡ್ಡನ್ನ ಹೆಂಗೆ ಫ್ರೀಯಾಗಿ ಕೊಡ್ತಾರೆ? ನಿಮ್ಮ ಪ್ರಕಾರ ಹೆಂಗೆ ಹೆಂಗೆ ಅದು ಒಂದಲ್ಲ ಒಂದಿನ ನಿಮಗೆ ಮೋಸ ನಡೆದೇ ನಡೆಯುತ್ತೆ. ಆ ನಂತರ ಯಾವುದೇ ಒಂದು ಕಂಪ್ನಿಗಳಲ್ಲಿ ದುಡ್ಡು ಕೊಟ್ಟು ಕೆಲಸ ತಗೋಬೇಕು, ದುಡ್ಡು ಕೊಟ್ಟು ಕೆಲಸನ ಮಾಡಬೇಕು, ಈ ದುಡ್ಡು ಕೊಟ್ಟು ಇನ್ವೆಸ್ಟ್ ಮಾಡಿ ನಾವು ಸ್ಯಾಲ್ರಿನ ತಗೋಬೇಕು ಅನ್ನೋ ಕಂಪ್ನಿಗಳು ninety nine percent point nine percent fake. ಎಲ್ಲ ಒಂದು ಪರ್ಸೆಂಟು ಈ ಒಂದು ಫಾರ್ಮ್ಗೋಸ್ಕರನೋ ಯಾವುದೋ ಒಳ್ಳೊಳ್ಳೆ ಕಂಪ್ನಿಗಳು ಕೆಲವೊಂದಿಷ್ಟು ಇರುತ್ತೆ, ಕೆಲವೊಂದು ಫಾರ್ಮ್ಗಳಿಗೋಸ್ಕರ ಪೇ ಮಾಡಬೇಕಾಗಿರುತ್ತೆ, ಕೆಲವೊಂದು ಫಾರ್ಮ್ಗಳನ್ನ ಫಿಲ್ ಮಾಡಬೇಕಾಗಿರುತ್ತೆ. ಅದನ್ನು ಹೊರತುಪಡಿಸಿ ನಿಮಗೆ ತಿಂಗಳಿಗೆ ನಲವತ್ತೈದು ಸಾವಿರ ಸಂಬಳ, ಈ ತಿಂಗಳು ಮಾತ್ರ ನೀವು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಕೊಡಬೇಕಾಗುತ್ತೆ, ನೀವು ಐನೂರು ರೂಪಾಯಿ ಕೊಡಬೇಕಾಗುತ್ತೆ, ಸಾವಿರ ರೂಪಾಯಿ ಕೊಡಬೇಕಾಗುತ್ತೆ ಅನ್ನೋ ಕಂಪ್ನಿಗಳನ್ನ ಯಾವತ್ತೂ ದಯವಿಟ್ಟು ನಂಬೇಡಿ. ಇದೇ ರೀತಿ ಎಷ್ಟೋ ಜನ ನಂಬಿ ಮೋಸ ಹೋಗ್ತಿದ್ದಾರೆ ಪ್ರತಿದಿನ ಕೂಡ. ಹಾಗೆ ಕೆಲವೊಂದಿಷ್ಟು ಓ ಟಿ ಪಿಗಳು ಓ ಟಿ ಪಿಗಳನ್ನ ಹೇಳಿ ಮೋಸ ಹೋಗೋದಾಗಿರಬಹುದು. ದುಡ್ಡು ನಿಜವಾಗ್ಲೂ ತುಂಬ ಇಂಪಾರ್ಟೆಂಟ್ ಎಲ್ಲರಿಗೂ. ಹಾಗಂತ ಕೆಲವೊಂದಿಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಹಂಗೆ ಮಾಡಿದ್ರೆ ದುಡ್ಡು ಮಾಡ್ತೀರಾ, ಹಿಂಗೆ ಮಾಡಿದ್ರೆ ದುಡ್ಡು ಮಾಡ್ತೀರಾ, ಸುಳ್ಳು. ದುಡ್ಡು ಮಾಡೋ ವಿಷಯನ ಯಾರು ಯಾರಿಗೂ ಹೇಳ್ಕೊಡೋದಿಲ್ಲ. ಅವ್ರಿಗೆ ಬೇರೆನೇ ಒಂದು ರೂಟ್ ಇರುತ್ತೆ, ಅವ್ರು ಒಂದು ಒಂದು ರೂಟಲ್ಲಿ ಅವರು ಅರ್ನ್ ಮಾಡ್ತಾನೆ ಇರ್ತಾರೆ. ಸುಮ್ಮನೆ ನಿಮಗೆ ನೀವು ಇಲ್ಲಿ ಬಂದು ಜಾಯ್ನ್ ಆಗಿ, ಅಲ್ಲಿ ಬಂದು ಜಾಯ್ನ್ ಆಗಿ, ನೀವಿಷ್ಟು ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾರೆ. ನೀವೇನೋ ಇನ್ವೆಸ್ಟ್ ಮಾಡ್ತೀರಾ, ಅವ್ರಿಗೇನೋ ದುಡ್ಡಾಗುತ್ತೆ. ಆದರೆ ನೀವು ನಾಳೆ ದಿನ ಬನ್ನಿ ಫ್ರೆಂಡ್ಸ್ ನೀವೆಲ್ಲ ಜಾಯ್ನ್ ಆಗಿ ಅಂತ ಹೇಳೋಕ್ಕೆ ನಿಮ್ಮ ಹತ್ರ ಹತ್ತು ಹತ್ತು ಜನ ಕೂಡ ಫಾಲೋವರ್ಸ್ ಇರಲ್ಲ. ಹತ್ತು ಜನ ಫಾಲೋವರ್ಸ್ ಇದ್ರೂ ಕೂಡ ನಿಮ್ಮದು ಪ್ರೈವೇಟ್ ಅಕೌಂಟು, ನೀವು ಯಾರನ್ನ ಜಾಯಿನ್ ಮಾಡ್ಸೋಕ್ಕಾಗುತ್ತೆ? ನಿಮ್ಮ ಮನೆಯವ್ರನ್ನೇ ನೀವು ಜಾಯಿನ್ ಮಾಡಿಸ್ಕೋಬೇಕಾಗುತ್ತೆ ನಾಳೆ ದಿನ. ಸೊ ಹಾಗಾಗಿ ಎಲ್ಲರೂ ಹುಷಾರಾಗಿರಿ. ದುಡ್ಡು ಅನ್ನೋದು ತುಂಬ ಇಂಪಾರ್ಟೆಂಟು, ಯಾರು ಕೂಡ ಫ್ರೀಯಾಗಿ ಕೊಡಲ್ಲ. ನಾ ಇವತ್ತು ಯಾರೋ ನಿಮಗೆ ಫ್ರೀಯಾಗಿ ಅಮೌಂಟ್ ಕೊಡ್ತಿದ್ದಾರೆ ಅಂತಂದರೆ ಅದು ಒಂದಲ್ಲ ಒಂದಿನ ಫೇಕು ಇದೆ. ದುಡ್ಡಿಲ್ಲ ಅಂತ ನಾನು ಹೇಳಲ್ಲ. ಇನ್ಸ್ಟಾಗ್ರಾಮ್ನಲ್ಲಿ ಹೆಂಗೆ ದುಡ್ಡು ಮಾಡ್ತಾರೆ ಅಂದರೆ, ಕೆಲವರು ಅಂದರೆ ಕೆಲವೊಂದು ಇನ್ಫ್ಲೂಯೆನ್ಸರ್ಸು ಕೆಲವೊಂದು ಬಟ್ಟೆ ಶಾಪಿಗೆ ಹೋಗಿ ನೋಡಿ ಈ ಬಟ್ಟೆ ಶಾಪಲ್ಲಿ ಇಂತಿಂಥ ಬಟ್ಟೆಗಳಿದೆ ಅಂತ ಹೇಳ್ತಾರೆ. ಅದರಿಂದ ಆ ಕ ಆ ಓನರ್ ಏನಿದ್ರೆ ಅವ್ರು ದುಡ್ಡು ಕೊಡ್ತಾರೆ, ಇನ್ಸ್ಟಾಗ್ರಾಮ್ ದುಡ್ಡು ಕೊಡೋದಿಲ್ಲ. ಆ ಓನರ್ ಏನಿರ್ತಾರೆ, ಅಂಗಡಿ ಓನರ್, ಅವ್ರು ದುಡ್ಡು ಕೊಡ್ತಾರೆ. ಕೆಲವೊಂದು ಟೈಮ್ ಫುಡ್ ರಿವ್ಯೂ ಅಂತ ಕೆಲವೊಂದು ಟೈಮ್ ಕೊಡ್ತಾರೆ. ಅವ್ರು ಹೋದಾಗ ಫುಡ್ಡನ್ನು ತಿಂದ್ಬಿಟ್ಟು ಚೆನ್ನಾಗಿರುತ್ತೋ ಚೆನ್ನಾಗಿಲ್ವೋ ಗೊತ್ತಿಲ್ಲ, ಒಟ್ಟು ಚೆನ್ನಾಗಿದೆ ಅಂತ ಅವ್ರು ಹೇಳ್ತಾರೆ. ಈ ಹೋಟೆಲ್ಲು ಅಟ್ಮಾಸ್ಫಿಯರ್ ಚೆನ್ನಾಗಿದೆ, ಫುಡ್ ಚೆನ್ನಾಗಿದೆ, ಟೇಸ್ಟ್ ಸಖತ್ತಾಗಿದೆ, ಆಸಮ್ ಫ್ಯಾಂಟಾಸ್ಟಿಕ್ ಆಗಿದೆ, ನೀವು ಒಂದ್ಸತಿ ಬನ್ನಿ ಅಂತ. ಅದಕ್ಕೆ ಕೆಲವರು ಸ್ವಲ್ಪ ಪಾಪ ಪೆದ್ರು ಏನು ಮಾಡ್ತಾರೆ, ಗಾಡಿ ತುಂಬ ಪೆಟ್ರೋಲ್ ಹಾಕಿಸ್ಕೊಂಡು ಒಂದು ಸಾವಿರ ಎರಡು ಸಾವಿರ ಪೆಟ್ರೋಲ್ ಪೆಟ್ರೋಲ್ ಹಾಕಿಸ್ಕೊಂಡು ಈ ಫುಡ್ ಲವರ್ಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಿ ತಿಂತಾರೆ. ಫುಡ್ ವರ್ಸ್ಟ್ ಆಗಿರುತ್ತೆ. ಆಮೇಲೆ ಬಂದಲ್ಲಿ ಕಮೆಂಟ್ ಮಾಡಿರ್ತಾರೆ, ಥೂ ಈ ವರ್ಸ್ಟ್ ಫುಡ್ ತಿನ್ನಕ್ಕೆ ನಾನು ಇಲ್ಲಿಂದ ಅಲ್ಲಿಗೆ ಬಂದ ಅಂತ ಹೇಳ್ಬಿಟ್ಟು. ಬಟ್ ಆ ಒಂದು ವೀಡಿಯೋ ಮಾಡಿ ಹಾಕಿರ್ತಾರಲ್ಲ, ಅವರಿಗೆ ಒಂದು ಓನರು, ಆ ಹೋಟೆಲ್ ಓನರು ದುಡ್ಡು ಕೊಟ್ಟಿರ್ತಾನೆ. ಇಲ್ಲ ಅಂತಂದರೆ ಆ ಟೈಮಲ್ಲಿ ಏನು ಅವ್ರು ಫುಡ್ ತಿಂದಿರ್ತಾರೆ ಅದೆಲ್ಲ ಅವರಿಗೆ ಫ್ರೀಯಾಗಿ ಸಿಕ್ಕಿರುತ್ತೆ. ಇಷ್ಟೇ ಈ ಬಣ್ಣದ ಲೋಕದಲ್ಲಿ ಇಷ್ಟೇ ನಡೀತಿರೋದು. ನೀವು ಇದನ್ನೆಲ್ಲ ಬೇಕಾದರೆ ಕೇಳಬಹುದು. ಇಲ್ಲಿ ಫೋನನ್ನು ರಿಪೇರಿ ಮಾಡಿಕೊಡ್ತಾರೆ, ಫೈನ್ ಓಕೆ. ಇಲ್ಲಿ ನಿಮಗೆ ಟೂ ವೀಲರ್ ಗಾಡಿ ಸರ್ವೀಸಸ್ ಸಿಕ್ಕುತ್ತೆ, ಇಲ್ಲಿ ನಿಮಗೆ ಇಂತಿಂಥ ಸರ್ವೀಸಲ್ಲಿ ಸಿಕ್ಕುತ್ತೆ, ಇಲ್ಲಿ ಒಂದು ಬಟ್ಟೆ ಅಂಗಡಿ ಚೆನ್ನಾಗಿದೆ, ಇಲ್ಲಿ ಫುಡ್ ಚೆನ್ನಾಗಿದೆ, ಓಕೆ. ಅಲ್ಲಿನ ರಿವ್ಯೂಸು ಮತ್ತು ಕಮೆಂಟ್ಗಳನ್ನ ನೋಡಿಬಿಟ್ಟು ನೀವು ಅಲ್ಲಿಗೆ ಹೋಗಿ ಸುಮ್ಮನೆ ಯಾಮಾರಬೇಡಿ. ಆನಂತರ ಕೆಲವೊಂದು ಆ್ಯಪ್ಗಳಲ್ಲಿ ನೀವು ವಿಡಿಯೋ ನೋಡಿದ್ರೆ ದುಡ್ಡು ಬರುತ್ತೆ, ಅದು ನೋಡಿದ್ರೆ ದುಡ್ಡು ಬರುತ್ತೆ ಅಂತ ಒಂದಷ್ಟು ಇದೆ. ನಾನು ಇದನ್ನು ಕೇಳಿದ್ದೀನಿ ಹತ್ರದಿಂದ. ಬಟ್ ಓಕೆ, ಬಟ್ ಆದಷ್ಟು ನೀವೇನು ಇನ್ವೆಸ್ಟ್ ಮಾಡಿರ್ತೀರ ಆ ದುಡ್ಡು ಬರೋ ತನಕ ಸ್ವಲ್ಪ ಪೇಷನ್ಸಿಂದ ಕಾಯಿರಿ. ಯಾಕಂದರೆ ಆಲ್ರೆಡಿ ಪಾಪ ಸ್ವಲ್ಪ ಜನ ಗೊತ್ತಿಲ್ಲದೇನೇನೋ ಗೊತ್ತಿದ್ದೋ ಇನ್ವೆಸ್ಟ್ ಮಾಡಿರ್ತಾರೆ. ಕೆಲವೊಂದು ಆ್ಯಪ್ಗಳು ಇದೆ ನಿಜ, ಇನ್ನು ಕೆಲವೊಂದಿಷ್ಟು ಜನ ಅರ್ನ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಬಟ್ ಸೀರಿಯಸ್ ಆಗಿ ನನಗೆ ಅದ್ರ ಮೇಲೆ ಅಷ್ಟು ಟ್ರಸ್ಟ್ ಇಲ್ಲ. ಇವತ್ತೆಲ್ಲ ನಾಳೆ ಏನಾದರೂ ನಮ್ಮ ಒಂದು ಎಲ್ಲ ಡೀಟೇಲ್ಸ್ ಇಟ್ಕೊಂಡು ಏನಾದರೂ ಮಾಡಿಬಿಡ್ತಾರಾ, ಇವಾಗೆಲ್ಲ ಬರೀ ಒಂದು ಒ ಟಿ ಪಿ ಸಿಕ್ಕಿದ್ರೆ ಸಾಕು, ಏನು ಬೇಕಿದ್ರೂ ಮಾಡಬಹುದು ಅಂತ ಹೇಳ್ತಾರೆ. ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನೇ ಜೀರೋ ಮಾಡಬಹುದು, ಆ ಥರ ಒಂದು ಕೈ ಚಳಕವನ್ನು ತೋರಿಸುವಂತಹ ಗ್ಯಾಂಗ್ಗಳೆಲ್ಲ ಇದೆ, ನಿಮಗೆ ಅದು ಗೊತ್ತೇ ಇರುತ್ತೆ. ಬಟ್ ಒಂದು ಕಡೆ ಭಯ ಆಗಿರುತ್ತೆ, ಭಯ ಆಗುತ್ತೆ. ಯಾಕಂದರೆ ನಾವೆಲ್ಲ ಅಮೌಂಟ್ನು ಹಿಂದೆ ಒಂದು ಸ್ವಲ್ಪ ವರ್ಷಗಳು, ಒಂದು ಹತ್ತು ವರ್ಷದ ಹಿಂದೆ ಹೋದರೆ ಈ ಫೋನ್ಪೇ ಗೂಗಲ್ ಪೇ ಎಲ್ಲ ಅಷ್ಟು ಯೂಸ್ ಮಾಡ್ತಿರ್ಲಿಲ್ಲ. ನನಗೆ ಗೊತ್ತಿದ್ದಂಗೆ ಕ್ಯಾಶ್ ವ್ಯವಹಾರ ಜಾಸ್ತಿ ಇತ್ತು, ಕಾಯಿನು ಚೇಂಜ್ ಈ ಥರ ಇತ್ತು. ಈಗೆಲ್ಲ ಆನ್ಲೈನೇ ಆಗಿರೋದ್ರಿಂದ ಎಲ್ಲರ ಬ್ಯಾಂಕಲ್ಲೂ ಕೂಡ ಇಷ್ಟಿಷ್ಟು ಅಮೌಂಟ್ ಅಂತ ಇರುತ್ತೆ. ಅದನ್ನು ಯಾರಾದರೂ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ತೊಗೋಬಹುದು ಅಂತ ಹೇಳ್ತಾರೆ. ನಿಮ್ಮ ಒಂದು ಡೀಟೇಲ್ಸ್ನ ಇಟ್ಕೊಂಡು ಯಾರು ಏನು ಬೇಕಾದರೂ ಮಾಡಬಹುದು, ಆಧಾರ ಕಾರ್ಡ್ ಇಟ್ಕೊಂಡು ದುಡ್ಡು ತೆಗಿಬೋದು ಅಂತ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳ್ತಾರೆ. ದುಡ್ಡು ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾರು ನಿಮಗೆ ಫ್ರೀಯಾಗಿ ಕೊಡೋದಿಲ್ಲ. ಫ್ರೀಯಾಗಿ ಕೊಡ್ತಿದ್ದಾರೆ ಅಂದರೆ ನಾಳೆ ದಿನ ಏನೋ ಒಂದು ಇದರಿಂದ ಗಂಡ ಅಂತರ ಇದೆ ಅಂತ. ಯಾರಿಗೂ ಕೂಡ ಫ್ರೀಯಾಗಿ ದುಡ್ಡು ಕೊಡುವಂಥ ಯಾರಿಗಿದೆ ಇವಾಗಿನ ಕಾಲದಲ್ಲಿ? ಯಾರಾದರೂ ಒಬ್ಬರಾದ್ರೂ ನಿಮಗೆ ಹತ್ತು ರೂಪಾಯಿ ಫ್ರೀಯಾಗಿ ಯಾರಾದರೂ ಕೊಡ್ತಿದ್ದಾರೆ ಅಂತಂದರೆ ಅದರಿಂದ ಏನೋ ಒಂದಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಫಸ್ಟು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಇನ್ಸ್ಟಾಗ್ರಾಮ್ನಲ್ಲಿ ಹೇಳೋ ಥರ ಬನ್ನಿ ಜಾಯ್ನ್ ಆಗಿ ಹದಿನೈದು ಸಾವಿರ ಕಟ್ಟಿ ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ, ಆದಷ್ಟು ಹುಷಾರಾಗಿರಿ. ಅದೇ ಇನ್ಸ್ಟಾಗ್ರಾಮ್ನಲ್ಲಿ ಕೆಲವೊಂದಿಷ್ಟು ಜನ ಕೆಲವೊಂದು ಕಂಪ್ನಿಗಳನ್ನ ರೆಫರ್ ಮಾಡಿರ್ತಾರೆ. ನಿಮಗೆ ಅದು ಗೊತ್ತಿದೆಯೋ ಇಲ್ವೋ ನಂಗಂತೂ ಗೊತ್ತಿಲ್ಲ. ಕೆಲವೊಂದಿಷ್ಟು ಕಂಪ್ನಿಗಳನ್ನ, ಒಳ್ಳೊಳ್ಳೆ ಕಂಪ್ನಿಗಳನ್ನ ರೆಫರ್ ಮಾಡಿರ್ತಾರೆ. ನಾನು ಅವ್ರನ್ನ ಟಿಕ್ಟಾಕಿಂದನೂ ಕೂಡ ನೋಡ್ಕೊಂಡು ಬಂದಿದ್ದೀನಿ. ಅಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹೇಳಿರ್ತಾರೆ, ಸರ್ ನನಗೆ ಇವತ್ತು ಸ್ಯಾಲ್ರಿ ಆಯಿತು ಸರ್, ನಿಮ್ಮಿಂದ ನನಗೆ ಒಂದು ಲೈಫ್ ಸಿಕ್ತು ಸರ್, ಈ ರೀತಿಯಾದಂಥ ಒಂದಷ್ಟು ಇದು ಇದು ಮಾಡ್ತಾರೆ. ವರ್ಕ್ ಫ್ರಮ್ ಹೋಮ್ನು ಕೂಡ ಎಷ್ಟೋ ಕಡೆ ಇನ್ಸ್ಟಾಗ್ರಾಮ್ನಲ್ಲಿ ಹೇಳಿದ್ದಾರೆ. ಇಂಥವ್ರನ್ನ ನಂಬಿ ಅದನ್ನು ಹೊರತುಪಡಿಸಿ ನೀವು ದುಡ್ಡು ಕಟ್ಟಿ ಫಸ್ಟು, ಆಮೇಲೆ ನಿಮಗೆ ಸಂಬಳ ಕೊಡ್ತೀವಿ ಅನ್ನೋರನ್ನ ಯಾವುದೇ ಕಾರಣಕ್ಕೂ ನೀವು ನಂಬೇಡಿ. ಆದಷ್ಟು ಹುಷಾರಾಗಿರಿ ಅಂತ ಹೇಳ್ತಾ, ನಿಮಗೆ ಯಾವತ್ತಾದರೂ ಈ ಸೋಷಿಯಲ್ ಮೀಡಿಯಾಯಿಂದ ಅಥವಾ ಈ ಒಂದು ಕೆಲವೊಂದಿಷ್ಟು ಆ್ಯಪ್ಗಳಿಂದ ಮೋಸ ಆಗಿದೆಯಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸ್ವಲ್ಪ ಜನಕ್ಕೆ ಅರ್ಥ ಆಗಲಿ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.